ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. 11ನೇ ಮಾಸಿಕ ಅನುಭವ ಸತ್ಸಂಗ ಶುಕ್ರವಾರ ದಿನಾಂಕ 9/2/2024ರಂದು ಸಾಯಂಕಾಲ 6 ಗಂಟೆಗೆ ಶ್ರೀ 3000 ಮಠ ಬೈಲಹೊಂಗಲದಲ್ಲಿ ಮಾಸಿಕ ಅನುಭವ ಸತ್ಸಂಗ ಕಾರ್ಯಕ್ರಮ ನಡೆಯಿತು. ಈ ಒಂದು ಸತ್ಸಂಗದ ಸಾನ್ನಿಧ್ಯವನ್ನ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ವಹಿಸಿದ್ದು, ಉಪನ್ಯಾಸಕರಾಗಿ ಶರಣ ಮಂಜುನಾಥ ಮಡಿವಾಳರ, ಶಿಕ್ಷಕರು ನೇಗಿನಾಳ ಇವರು ಆಗಮಿಸಿದ್ದು, ಶರಣ ವೀರ ಗಣಾಚಾರಿ ಮಹಾಶರಣ ಮಡಿವಾಳ ಮಾಚಿದೇವರ ಜೀವನ ದರ್ಶನ ಎಂಬ ವಿಷಯದ ಕುರಿತು ಅನುಭವವನ್ನ ಮಂಡಿಸಲಾಯಿತು. ಅತಿಥಿಗಳಾಗಿ ಶರಣ ಶಿವಾನಂದ ಬಸಪ್ಪ ಮಡಿವಾಳರ್, ಗುತ್ತಿಗೆದಾರರು, ಅಧ್ಯಕ್ಷರು, ಮಡಿವಾಳ ಸಮಾಜ ಬೈಲಹೊಂಗಲ ಇವರು ಆಗಮಿಸಿದ್ದು, ಇನ್ನು ಪ್ರಸಾದ ಸೇವೆಯನ್ನ ಶರಣೆ ಸುವರ್ಣ ಶ್ರೀಕಾಂತ ಮೇಳಯ್ಯನವರ್, ಪ್ರಭುನಗರ ಬೈಲಹೊಂಗಲ ಇವರು ನಿರ್ವಹಿಸಿದ್ದು, ಶರಣ ಸಂಸ್ಕೃತಿ ಉಳಿಸೋಣ, ಶರಣು ಬನ್ನಿ, ವಚನ ಸಂಸ್ಕೃತಿ ಬೆಳೆಸೋಣ.
ಆತ್ಮೀಯರಾದ ನಮ್ಮ ಮಡಿವಾಳ ಸಮಾಜದ ಎಲ್ಲ ಅಧ್ಯಕ್ಷರಾಗಿರುವಂತಹ ಶಿವಾನಂದ ಮಡಿವಾಳರವರಲ್ಲಿ ಶರಣುಗಳನ್ನು ಹೇಳಿ, ಹಾಗೆ ಇವತ್ತಿನ ದಾಸೋಹವನ್ನ ಪ್ರಸಾದ ಸೇವೆಯನ್ನು ನೆರವೇರಿಸಿರುವಂತಹ ನಮ್ಮವರೇ ಆದ ಆತ್ಮೀಯರಾದ, ಅದರಲ್ಲಿಯೂ ಕೂಡ ಬಹಳಷ್ಟು ನಮ್ಮ ಆತ್ಮೀಯ ಕುಟುಂಬ ವರ್ಗದವರು, ನಮ್ಮ ಅಕ್ಕನ ಸುವರ್ಣ ಅಕ್ಕನವರಲ್ಲಿ, ಶ್ರೀಕಾಂತ ಅಕ್ಕನವರಲ್ಲಿ ಶರಣುಗಳನ್ನ ಹೇಳ್ತಾ, ಹಾಗೆ ಇಲ್ಲಿ ಆಸೀನರಾಗಿರುವಂತಹ ಸರ್ವ ಎಲ್ಲ ಶರಣ ಬಾಂಧವರಲ್ಲಿ, ತಾಯಂದಿರಲ್ಲಿ ಶರಣು ಶರಣಾರ್ಥಿಗಳು. ನಿಮಗೆಲ್ಲ ಇಲ್ಲಿಯವರೆಗೆ ಮಡಿವಾಳ ಮಾಚಿದೇವಂದು ಬಹಳ ಅದ್ಭುತವಾಗಿ ನಿಮಗೆಲ್ಲ ಪ್ರಸಂಗವನ್ನು ತಿಳಿಸಿದ್ದಾರೆ. ನಾನು ಹೇಳಕ್ ಹೊರಟಿರುವಂಥದ್ದು ಏನು ಅಂತ ಹೇಳಿದ್ರೆ, ಮಡಿವಾಳ ಅಂದ್ರೆ ಏನು, ಮಡಿವಾಳ ಅಂದ್ರೆ ಏನು? ಎಲ್ಲರೂ ಕೂಡ ಮಾಚಿದೇವನನ್ನ ಕರಿಬೇಕಾದ್ರೆ ಅಥವಾ ಆ ಕಾಯಕವನ್ನು ಮಾಡುವಂಥವರಿಗೆ ಮಡಿವಾಳ ಅಂತ ಹೇಳಿ ಸಂಬೋಧನೆಯನ್ನ ಮಾಡ್ತಾರೆ. ಅದರ ಅರ್ಥ ಏನು ಅಂತ ಹೇಳಿ ನಾವೆಲ್ಲರೂ ಕೂಡ ಮೊದಲಿಗೆ ತಿಳ್ಕೋಬೇಕು. ನಮ್ಮ ಶರಣರು ಹಂಗ ಹಿಂಗ ಆ ಹೆಸರು ಕೊಟ್ಟಿಲ್ಲ. ನಾವೆಲ್ಲ ಶರಣರ ಹೆಸರನ್ನು ತೆಗೆದುಕೊಳ್ಳ್ರಿ, ಆ ಎಲ್ಲ ಹೆಸರ ಮುಂದೆ ಅಥವಾ ಹಿಂದೆ ಅವರ ಕಾಯಕದ ಹೆಸರು ಇರ್ತದೆ. ಸಂಬೋಳಿ ನಾಗಣ್ಣ ಅಂತ ಹೇಳಿ ಕರಿತೀವಿ. ಸಂಬೋಳಿ ಅಂತ ಹೇಳಿದ್ರ ಕೂಕೊಂತ ಬರುವಂತಹದ್ದು, ಆ ಊರಿನೊಳಗ ಹೇಳ್ಕೊಂತ ಬರುವಂತಹದ್ದು ಅಥವಾ ವಚನಗಳನ್ನ ಹೇಳ್ಕೊಂತ ಬರುವಂತಹದ್ದು ಸಂಬೋಳಿ ನಾಗಣ್ಣ. ಅದೇ ರೀತಿ ಚೌಡಯ್ಯ ಹೆಂಗದ ಒಂದೊಂದ ಒಂದೊಂದು ಹೇಳ್ಕೊಂತ ಹೋದ್ರೆ ಬಹಳ ಅದಾವ. ಮಡಿವಾಳ ಅನ್ನೋದಕ್ಕೆ ಬರ್ತೀನಿ. ಮಡಿವಾಳ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರ, ಮಡಿ ಅಂತ ಹೇಳಿದ್ರೆ ಸ್ವಚ್ಛ.
ಅಥವಾ ಶುದ್ಧ ಅಂತ ತಿಳ್ಕೊಂಡು. ಇನ್ನೂ ಡಿಕ್ಷನರಿ ತೆಗೆದು ನೋಡ್ಕೊಂತ ಹೋದ್ರೆ ನಿಮ್ಗೆ ಇನ್ನೂ ನಾಲ್ಕು ಶಬ್ದ ಸಿಗ್ತಾವ. ಮಡಿ ಅನ್ನೋದಕ್ಕ ನಾವೆಲ್ಲರೂ ಕೂಡ ಅಂತ ಇರ್ತೇವಿ, ಮಡಿ ಒಳಗಿರ್ಬೇಕು, ಮಡಿ ಒಳಗಿರ್ಬೇಕು ಅಂತ ಹೇಳಿ. ಮಡಿ ಅಂತ ಹೇಳಿ ಅಂದ್ರ ಏನ್ ಅರ್ಥ ಅಂತ ಹೇಳಿ ಅಂದ್ರೆ ಸ್ವಚ್ಛವಾಗಿರ್ಬೇಕು, ಅದ ಮಡಿ. ಇನ್ನು ವಾಳ ಅನ್ನುವಂತಹ ಶಬ್ದ ಮುಂದೆ ಎರಡು ಅಕ್ಷರ ಬರ್ತಾವ. ಆ ವಾಳ ಅನ್ನುವಂತಹ ಶಬ್ದದ ಅಕ್ಷರವನ್ನ ನಾವು ಏನಾದ್ರೂ ಡಿಕ್ಷನರಿ ಒಳಗೆ ತೆಗೆದು ನೋಡಿದ್ರೆ ಅದರ ಅರ್ಥ ಶುದ್ಧ ಮಾಡು ಅನ್ನುವಂಥದ್ದು. ವಾಳು ಅನ್ನುವುದಕ್ಕ, ವಾಳ ಅನ್ನುವುದಕ್ಕ ಎರಡು ಮೂರು ರೀತಿ ಅರ್ಥ ಕೊಡ್ತಾರ. ಒಂದು ಮಾಡು ಅನ್ನುವಂತಹ ಅರ್ಥ, ಇಲ್ಲ ಇನ್ನೊಂದು ಏನ್ ಅರ್ಥ ಬರ್ತದ ಅಂತ ಹೇಳಿ ಅಂದ್ರ ಆಳು ಅನ್ನುವಂತಹ ಆಳು. ಆಳು ಅಂದ್ರ ಆಳು ಅಲ್ಲ, ಆಳು. ಆಳು ಅಲ್ಲ, ಆಳು. ರೂಲ್ ಅಂದ್ರ ಒಡೆಯ ಅಥವಾ ಅದನ್ನ ಆಳುವಂಥವನು ಅಂತ ಹೇಳಿ ಅರ್ಥ ಬರ್ತದ. ಯಾವ ರೀತಿ ಅಂತ ಹೇಳಿ ಅಂದ್ರ ಇಲ್ಲಿ ಮಡಿವಾಳ ಅನ್ನುವಂತಹ ಅರ್ಥ ಕೊಟ್ಟಿದ್ದು ಎದಕ್ಕ ಅಂತ ಹೇಳಿ ಅಂದ್ರ ನೀನು ಶುದ್ಧ ಮಾಡವ ಎಲ್ಲರನ್ನು ಅಂತ.